ಓಂ ಶಾಂತಿ. ಮುರಳಿ ದಿನಾಂಕ ಬಾದುಂಡು ಇರುವತ್ತ ಮೂಜಿ ಪತ್ತೊಂಜಿ ಇರುವತ್ತೈದು. ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿ ಆದುಂಡು ಮುಪ್ಪತ್ತ ಒಂಜಿ ಪದ್ರಾಡು ಎರಡು ಸಾವಿರದ ಏಳು. ಹೊಸ ವರ್ಷಡು ಅಖಂಡ ಮಹಾದಾನಿ, ಅಖಂಡ ನಿರ್ವಿಘ್ನ, ಅಖಂಡ ಯೋಗಿ ಅಂಚನೆ ಸದಾ ಸಫಲತಾ ಮೂರ್ತಿ ಆವಡು. ಇನಿ ಬಾಪ್ದಾದ ತನ್ನ ಎದುರುಡು ಡಬಲ್ ಸಭೆನು ತೂವೊಂದುಲ್ಲೆರು. ಒಂಜಂತು ಸಾಕಾರಡು ಎದುರುಡು ಕುಲ್ದೆರು, ಅಂಚನೆ ಕುಡಂಜಿ ದೂರುಡು ಕುಲ್ದಿತ್ತುಂಡಲ ಹೃದಯಡು ಕೈತಲಾದ ತೋಜೊಂದುಲ್ಲೆರು. ರಡ್ಡು ಸಭೆತ್ತ ಶ್ರೇಷ್ಠ ಆತ್ಮದ ಮಸ್ತಕೊಡು ಆತ್ಮದೀಪ ಮೆನ್ಕೊಂದುಂಡು. ಏತ್ ಪೊರ್ಲಾಯಿನ ಪೊರ್ಲಾದು ಮೆನ್ಕೊಂದುಪ್ಪುಂಡು, ಏತ್ ಪೊರ್ಲಾದು ಮೆನ್ಕುನ ತೋಜೊಂದುಪ್ಪುಂಡು. ಮಾತೆರ್ಲ ಒಂಜೇ ಸಂಕಲ್ಪ ಏಕರಸ ಸ್ಥಿತಿಟ್ ಸ್ಥಿತಾದ್ ಪರಮಾತ್ಮನ ಪ್ರೀತಿಡ್ ಲವಲೀನಾದ್ ಏಕಾಗ್ರ ಬುದ್ಧಿರ್ದು ಸ್ನೇಹಡು ಸಮಾವೇಶ ಆದುಪ್ಪುನವು ಏತು ಪ್ರಿಯ ಆದುಂಡು. ನಿಕುಲ ಸಹ ಇನಿ ವಿಶೇಷವಾದ ಹೊಸ ವರ್ಷವನ್ನು ಆಚರಣೆ ಮಲ್ಪೆರೆ ಮುಟುದು ಬಿಡ್ತಾರೆ. ಬಾಪ್ತಾದಲ ಸಹ ಮಾತ ಜೋಕುಲ್ನ ಹುಮ್ಮಸ್ಸು ಉಮ್ಮಂಗನು ಅತ್ತಂಡ ಉತ್ಸಾಹನು ತೂದು ಮೆನ್ಕುನ ಆತ್ಮ ದೀಪನು ತೂದು ಹರ್ಷಿತ ಒಂದುಲ್ಲೆರು. ಈ ದಿನ ಸಂಗಮದ ದಿನವಾದುಂಡು. ಒಂಜಿ ಪರತ್ ವರ್ಷದ ವಿದಾಯಿ ಅಂಚನೆ ಹೊಸ ವರ್ಷದ ಶುಭಾಶಯಲು ಆವೊಂದುಂಡು. ಹೊಸ ವರ್ಷ ಪಂಡ ಹೊಸ ಉಮ್ಮಂಗ ಅಂಚನೆ ಉತ್ಸಾಹ ಸ್ವಪರಿವರ್ತನೆದ ಉಮ್ಮಂಗ ಉಂಡು. ಸರ್ವ ಪ್ರಾಪ್ತಿನ ಸ್ವಯಂ ಪ್ರಾಪ್ತಿ ಮಲ್ತೊಂದುಪ್ಪುನೆನು ತೂದು ಮನಸ್ಸುದು ಉತ್ಸಾಹ ಉಂಡು. ಪ್ರಪಂಚದಕುಲ ಸಹ ಈ ಉತ್ಸಾಹವನ್ನು ಆಚರಣೆ ಮಲ್ಪೇರು. ಆಕ್ಲೆಗ್ ಒಂಜಿ ದಿನದ ಉತ್ಸಾಹವಾದುಂಡು ಕೂಡ ನಿಕುಲು ಅದೃಷ್ಟ ಪ್ರಿಯ ಜೋಕ್ಲೆಗ್ ಸಂಗಮಯುಗತ ಪ್ರತಿದಿನ ಉತ್ಸವವಾದುಂಡು. ದಯಪಂಡ ಖುಷಿತ ಉತ್ಸಾಹ ಉಂಡು. ಪ್ರಪಂಚದಕ್ಲಾಂಡ ತೆಗೆದು ಪೋತಿನ ದೀಪನು ಪೊತ್ತದು ಹೊಸ ವರ್ಷನು ಆಚರಣೆ ಮಲ್ಪೇರು. ಕೂಡ ಬಾಪ್ತಾದ ಅಂಚನೆ ನಿಕುಲು ನಾಲು ಕಡೆ ಜಾಗೃತ ಆದುಪ್ಪುನ ದೀಪದ ಜೊತೆ ಹೊಸ ವರ್ಷದ ಉತ್ಸಾಹವನ್ನು ಆಚರಣೆ ಮಲ್ಪೆರ ಬೈದರು. ಅಕ್ಲಾಂಡಲ ಪದ್ಧತಿನ ಆಚರಣೆ ಮಲ್ಪನ ಸಲುವಾದ ನಿಮಿತ್ತ ಮಾತ್ರವಾದ ಮಲ್ಪೇರಾಂಡ ನಿಕುಲು ಮಾತ ಜಾಗೃತ ಆದುಪ್ಪುನ ದೀಪ ಆದುಲ್ಲರು. ತಮ್ಮ ಮೆನ್ಕುನ ದೀಪ ತೋಜಿದ ಬರೊಂದತೆ ಎಂದು ಅವಿನಾಶಿ ದೀಪ ಆದುಂಡು. ಹೊಸ ವರ್ಷಡು ಪ್ರತಿಯೊರ್ಲ ಮನಸ್ಸುಡು ಸ್ವಯಂ ಪ್ರತಿ ವಿಶ್ವದ ಆತ್ಮರ ಪ್ರತಿ ಒವ್ವಾಂಡಲ ಹೊಸ ಪ್ಲಾನ್ ಮಲ್ತದಾರ. ಪದ್ರಾಡು ಗಂಟೆರ್ದು ಬೊಕ್ಕ ಹೊಸ ವರ್ಷ ಶುರುವಾದ ಬುಡುಪುಂಡು. ಆಯ್ನೆರ್ದವರ ಈ ಹೊಸ ವರ್ಷನು ವಿಶೇಷವಾದ ವಾ ರೂಪುಡು ಆಚರಣೆ ಮಲ್ಪರು.
ಎಂಚ ಪರತ್ ವರ್ಷ ವಿದಾಯಿ ದೆತೊನ್ನಗ ನಿಕುಲು ಮಾತೆರ್ಲ ಸಹ ಪರತ್ ಸಂಕಲ್ಪ ಪರತ್ ಸಂಸ್ಕಾರಗಳಿಗೆ ವಿದಾಯಿ ಕೊರ್ಪುನ ಸಂಕಲ್ಪನ ಮಲ್ತದಾರ. ಪರತ್ ವರ್ಷದ ಜೊತೆ ಜೊತೆ ನಿಕುಲ ಸಹ ಪರತೆಕ್ಕು ವಿದಾಯಿ ಕೊರ್ದು ಹೊಸ ಒಲವು ಉತ್ಸಾಹದ ಸಂಕಲ್ಪನು ಪ್ರತ್ಯಕ್ಷ ರೂಪೊಡು ಕನೊಂದುಲ್ಲರತ್ತೆ. ಐನದವರ ನಿಕ್ಲೆಡ ಎಂಚಿನ ಪೊಸತನನ್ನು ಕನಪರ್ ಯೋಚನೆ ಮಲ್ಪಲೆ. ವಾ ಪೊಸ ಒಳವು ಉತ್ಸಾಹದ ಅಳೆನು ಪರಡುವರ ಯೋಚನೆ ಮಲ್ತದಾರ. ದೇಪಂಡ ನಿಕುಲು ಮಾತ ಬ್ರಾಹ್ಮಣರು ಪೂರ್ಣ ವಿಶ್ವದ ಆತ್ಮದ ಪರಿವರ್ತನೆಗೆ ನಿಮಿತ್ತ ಆದುಲ್ಲರು. ವಿಶ್ವದ ಆತ್ಮದ ಪರಿವರ್ತನೆಗೆ ನಿಮಿತ್ತ ಆದುಲ್ಲರು. ವಿಶ್ವದ ತಲಪಾಯ ಆದುಲ್ಲರು, ಪೂರ್ವಜ ಆದುಲ್ಲರು, ಪೂಜ್ಯ ಆದುಲ್ಲರು. ಎಂಚ ಪ್ರಕೃತಿ ನಾಲ್ಕು ಕಡೆ ಕೆಲವೊಂದ್ಸರಿ ದೊಂಬು, ಕೆಲವೊಂದ್ಸರಿ ಚಳಿ, ಕೆಲವೊಂದ್ಸರಿ ವಸಂತದ ವೈಬ್ರೇಷನ್ ಪರಡುಂಡು. ಐನದವರ ಈ ವರ್ಷ ತಮ್ಮ ಶ್ರೇಷ್ಠ ವೃತ್ತಿದ ಮುಖಾಂತರ ವೈಬ್ರೇಷನ್ ಪರಡೊಂದುಲ್ಲರು. ಐನದವರ ನಿಕುಲು ಪ್ರಕೃತಿ ಮಾಲೀಕ ಪ್ರಕೃತಿ ಜೀತರು ವೈಬ್ರೇಷನ್ ಪರಡೊಂದುಲ್ಲರು. ಒಯ್ದು ಆತ್ಮಲೆಗ್ ಒಂತೆ ಸಮಯಡೆ ಸುಖ ಶಾಂತಿದ ಅನುಭವ ಆವಡು. ಇಂದೆಕ್ಕಾದ ಬಾಪ್ತಾದ ಓ ಮಾತ ಖಜಾನೆಯನ್ನು ಪ್ರಾಪ್ತಿ ಮಲ್ತೊಂದೆರೋ ಆ ಖಜಾನೆಯನ್ನು ಸಫಲ ಮಲ್ಪುಲೆ ಬೊಕ ಸಫಲತಾ ಸ್ವರೂಪಾಲೆ ಬಂದು ಸೂಚನೆ ಕೊರ್ಪೆರು. ವಿಶೇಷವಾದ ಸಮಯದ ಖಜಾನೆ ಏಪಲ ವ್ಯರ್ಥ ಒಂದೆಪ್ಪಡು. ಒಂಜಿ ಸೆಕೆಂಡ್ ವ್ಯರ್ಥನ್ಲ ಸಹ ಕಾರ್ಯಡು ಉಪಯೋಗ ಮಲ್ಪುಲೆ. ಸಮಯನು ಸಫಲ ಮಲ್ಪುಲೆ, ಪ್ರತಿಯೊಂಜಿ ಶ್ವಾಸನು ಸಫಲ ಮಲ್ಪುಲೆ, ಪ್ರತಿ ಸಂಕಲ್ಪನು ಸಫಲ ಮಲ್ಪುಲೆ, ಪ್ರತಿ ಶಕ್ತಿನ ಸಫಲ ಮಲ್ಪುಲೆ, ಪ್ರತಿ ಗುಣನು ಸಫಲ ಮಲ್ಪುಲೆ. ಸಫಲತಾ ಮೂರ್ತಿ ಆಪುಲೆಕ ಈ ವಿಶೇಷ ವರ್ಷವನ್ನು ಆಚರಣೆ ಮಲ್ಪುಲೆ. ದಯಪಂಡ ಸಫಲತೆ ನಿಕಲ ಜನ್ಮಸಿದ್ಧ ಅಧಿಕಾರವಾದಂಡು ಆ ಅಧಿಕಾರವನ್ನು ನಿಕಲ ಕಾರ್ಯದ ಉಪಯೋಗ ಮಲ್ಪುಲೆ. ಸಫಲತಾ ಮೂರ್ತಿಯಾಲೆ ದಯಪಂಡ ಇತ್ಯದ ಸಫಲತೆ ನಿಕಲ ಮಸ್ತ್ ಜನ್ಮಲು ಜೊತೆ ಉಪ್ಪುನಂಚಿನಾದುಂಡು. ನಿಕಲ ಸಮಯ ಸಫಲತೆದ ಪ್ರಾರಬ್ಧನು ಪೂರ್ಣ ಅರ್ಧಕಲ್ಪ ಸಫಲತೆದ ಫಲ ಪ್ರಾಪ್ತಿಯಾಪುಂಡು. ಇತ್ಯದ ಸಮಯದ ಸಫಲತೆದ ಪ್ರಾರಬ್ಧ ಪೂರ್ಣ ಸಮಯ ಪ್ರಾಪ್ತಿಯಾಪುಂಡು. ಶ್ವಾಸನ್ಲ ಸಫಲ ಮಲ್ಪುನಿರ್ದವರ ಭವಿಷ್ಯ ತೂದು ತುಲೆ ನಿಕಲ ಶ್ವಾಸ ಸಫಲತೆದ ಪರಿಣಾಮವಾದ ಭವಿಷ್ಯಡು ಮಾತ ಆತ್ಮಲು ಪೂರ್ಣ ಸಮಯ ಆರೋಗ್ಯವಾದುಪ್ಪೇರು. ಕಾಯಿಲೆದ ಪುದರೇ ಉಪ್ಪುಜಿ, ಡಾಕ್ಟರ್ನ ಡಿಪಾರ್ಟ್ಮೆಂಟೇ ಉಪ್ಪುಜಿ. ದಯಪಂಡ ಡಾಕ್ಟರ್ ಮಾತ ಇಂಚಿನಾದುಲ್ಲೇರು. ರಾಜ ಅದು ಬಿಡ್ಪರತೆ, ವಿಶ್ವದ ಮಾಲೀಕ ಆದುಪ್ಪಿರಾಂಡ ಈ ಸಮಯ ನಿಕಲ ಶ್ವಾಸವನ್ನು ಸಫಲ ಮಲ್ಪರು. ಬೊಕ ಸರ್ವ ಆತ್ಮಲಿಗಳ ಸಪ್ತವಾದ ಅತ್ತಂಡ ಸ್ವಸ್ಥವಾದ ಆದುಪ್ಪುನ ಪ್ರಾರಬ್ಧ ಪ್ರಾಪ್ತಿಯಾಪುನು. ಅಂಚನೆ ಖಜಾನೆ ಜ್ಞಾನದ ಖಜಾನೆ ಐತ ಫಲ ಸ್ವರೂಪ ಸ್ವರ್ಗುಡು ನಿಕಲ ರಾಜ್ಯಡು ಒವ್ವಿ ಮಂತ್ರಿರ್ದು ಸಲಹೆ ಪಡೆಪುನ ಅವಶ್ಯಕತೆ ಹೆಚ್ಚು. ನಿಕಲೆ ಬುದ್ಧಿವಂತ ಅದು ಬಿಡ್ಪಾರು, ಆ ತೊಂಜಿ ಬುದ್ಧಿವಂತ ಶಕ್ತಿವಂತ ಅದು ಬಿಡ್ಪಾರು.
ಶಕ್ತಿನ ಸಫಲ ಮಲ್ಪರು. ಐತ ಪ್ರಾರಬ್ಧವಾದ ಅಲ್ಪ ಮಾತ್ರ ಶಕ್ತಿಲು ವಿಶೇಷವಾದ ಧರ್ಮ ಸತ್ತ ರಾಜ್ಯ ಸತ್ತ ರಡ್ಡುಲ ಸಹ ವಿಶೇಷ ಶಕ್ತಿಲು ಶಕ್ತಿಲು ಅಲ್ಪ ಪ್ರಾಪ್ತಿಯಾಪನು. ಗುಣತ ಖಜಾನೆ ಸಫಲ ಮಲ್ಪರ್ ಪನ್ನಗ ಐತ ಪ್ರಾರಬ್ಧವಾದ ದೇವತಾ ಪದವಿದ ಅರ್ಥನೆ ಆದುಂಡು ದಿವ್ಯ ಗುಣಧಾರಿ ಬೊಕ್ಕ ಜೊತೆ ಜೊತೆಗೆ ಇತ್ತೆ ಕಡೇತ ಜನ್ಮಡು ತಮ್ಮ ಜಡ ಮೂರ್ತಿದ ಪೂಜೆ ಮಲ್ಪೇರು. ಆಯ್ನಿರ್ದವರ ವಾ ಮಹಿಮೆ ಮಲ್ಪೇರು. ಸರ್ವಗುಣ ಸಂಪನ್ನ ಆಯ್ನಿರ್ದವರ ಈ ಸಮಯದ ಸಫಲತೆದ ಪ್ರಾಬ್ಧ ಪ್ರಾರಬ್ಧ ಸ್ವತವಾದ ಪ್ರಾಪ್ತಿಯಾಪನು. ಐಕಾದ ಖಜಾನೆಲು ತಿಕ್ಕದಿಂಡು ಖಜಾನೆರ್ದು ಸಂಪನ್ನಾದುಲ್ಲ ಆಂಡ ಸ್ವ ಪ್ರತಿ ಅತಂಡ ವಿಶ್ವದ ಪ್ರತಿ ಏತ್ ಸಫಲತೆ ಮಲ್ತದ ಪಂದು ಪರಿಶೀಲನೆ ಮಲ್ತೊನ್ಲೆ. ಪರತ್ ವರ್ಷಗು ಬೀಳ್ಕೊಡುಗೆ ಪಂಡ ಐನು ಕೊರ್ದು ಬುಡ್ಪುನಿ ಅತಂಡ ಬೀಳ್ಕೊಡುಗೆ ಕೊರ್ಪರ ಪನ್ನಾಗ ಪರತ್ ವರ್ಷಡು ವಾ ಜಮದ ಖಜಾನೆ ಸಫಲ ಮಲ್ಪರು. ಏತ್ ಮಲ್ತ ಇಂದೇನು ಪರಿಶೀಲನೆ ಮಲ್ತೊನ್ಲೆ. ಬೊಕ್ಕ ಬರ್ಪುನಂಚಿನ ವರ್ಷಡು ಈ ಖಜಾನೆನು ವ್ಯರ್ಥದ ಹೊರತಾದ ಸಫಲ ಮಲ್ಪೊಡು. ಒಂಜಿ ಸೆಕೆಂಡ್ಲ ಸಹ ಬೊಕ್ಕ ಹೂವೆ ಖಜಾನೆಲ ಸಹ ವ್ಯರ್ಥ ಆವಂದೆಪ್ಪಡು. ಸುರುಕೆ ಪಂತರತೆ ಸಂಗಮೆಗೊತ್ತ ಒಂಜಿ ಸೆಕೆಂಡದ ಸಮಯ ಸೆಕೆಂಡ್ ಹತ್ತು ವರ್ಷಗು ಸರಿ ಸಮಾನ ನಾವು. ಈ ರೀತಿ ತೆರಿವಚ್ಚಿ ಒಂಜಿ ಸೆಕೆಂಡ್ ಒಂಜಿ ನಿಮಿಷ ಪೋಂಡು ಪಂದ್ ವ್ಯರ್ಥವಾದ ಪೋಪು ನಾವು ಇದಕ್ಕೆ ಜೋಕ್ಲಾಟಿಗೆ ಪಂದ ಪನೋಡ. ನಿಗ್ಲ ಮಾತೆರ್ನಲ ಲಕ್ಷ್ಯವಾದ ಎಂಕುಲು ಬ್ರಹ್ಮಬಾಬನ ಸಮಾನ ಸಂಪನ್ನ ಬೊಕ್ಕ ಸಂಪೂರ್ಣ ಆವಡು ಬಂದು. ಆಯ್ನಿರ್ದವರ ಬ್ರಹ್ಮಬಾಬಾ ಖ ಸರ್ವ ಖಜಾನಿನ ಆದಿರ್ದು ಅಂತಿಮ ದಿನ ಮುಟ್ಟಗ್ಲ ಸಫಲ ಮಲ್ತೇರು. ಇಂದೆತ್ತ ಪ್ರತ್ಯಕ್ಷ ಪ್ರಮಾಣ ತೂತರತೆ. ಸಂಪೂರ್ಣ ಪರಿಸ್ಥಿತಿಯರು ತಮ್ಮ ಪ್ರಿಯ ದಾದಿಲ್ಲ ತುಯ್ಯರು. ಅಕುಲ ಸಹ ಸಫಲ ಮಲ್ತೇರು ಬೊಕ್ಕ ಸಫಲ ಮಲ್ಪುನ ಒಲ ಉತ್ಸಾಹನು ಸದಾ ಜಾಸ್ತಿ ಮಲ್ತೇರು. ಐನಿರ್ದವರ ಡ್ರಾಮಾನುಸಾರ ವಿಶೇಷ ವಿಶ್ವದ ಸೇವೆದ ಅಲೌಕಿಕ ಪಾತ್ರಗು ನಿಮಿತ್ತಾಯಿರು. ಈ ವರ್ಷ ಎಲ್ಲೆರ್ದು ಪ್ರತಿದಿನ ಸಫಲ ಆದುಂಡೋ ಅತ್ತು ವ್ಯರ್ಥವಾದುಂಡೋ ಎಂಚಿನ ಅಂಡು ಏತ ಅಂಡು ಪಂದು ತಮ್ಮ ಚಾರ್ಟನ್ನು ದೀವನೋಡು. ಅಮೃತ ವೇಲೆರ್ದೆ ದೃಢ ಸಂಕಲ್ಪನು ಮಲ್ಪಲೆ. ಸಫಲತೆ ಎನ್ನ ಜನ್ಮಸಿದ್ಧ ಅಧಿಕಾರವಾದುಂಡು ಪಂದ ಸ್ಮೃತಿ ಸ್ವರೂಪ ಅವಡು. ಸಫಲತೆ ಎನ್ನ ಕೆಕ್ಕಿಲ್ದ ಮಾಲೆಯಾದುಂಡು. ಸಫಲತೆದ ಸ್ವರೂಪನೆ ಸಮಾನ ಆದುಪ್ಪುನವು ಬ್ರಹ್ಮ ಬಾಬನ ಜೊತೆ ಪ್ರೀತಿ ಉಂಡತೆ. ಐನಿರ್ದವರ ಬ್ರಹ್ಮ ಬಾಬಾಗ ಮಾತೆರ್ದಲ ಜಾಸ್ತಿ ಪ್ರೀತಿ ಒಯ್ತ ಜೊತೆ ಉಂಡು ಗೊತ್ತುಂಡೆ.
ಒಯ್ತ ಜೊತೆ ಪ್ರೀತಿ ಇತ್ತನು, ಮುರಳಿದ ಜೊತೆ ಪ್ರೀತಿ ಇತ್ತನು. ಕಡೇತ ದಿನೊಟ್ಲ ಮಾತ ಮುರಳಿದ ಪಾಠನು ಮಿಸ್ ಮಲ್ತಿಜೆರು. ಬ್ರಹ್ಮಬಾಬನ ಜೊತೆ ಏರಿಗೆ ಪ್ರೀತಿ ಉಂಡೋ ಆ ಪ್ರೀತಿದ ಮರುಪಾವತಿ ಬ್ರಹ್ಮಬಾಬಗ ಒಯ್ತ ಜೊತೆ ಪ್ರೀತಿ ಉಂಡೋ ಐತ ಜೊತೆ ತನ್ನ ಪ್ರೀತಿ ಸ್ವತವಾದ ಸಹಜವಾದ ಪುಣು ಸಮಾನಾಪನೆಟ್ಟು ಇನ್ನೇನು ಪರಿಶೀಲನೆ ಮಾತನೋಡು. ಬ್ರಹ್ಮಬಾಬನ ನನೊಂಜಿ ವಿಶೇಷತೆ ಎಂಚಿನಾದುಂಡು ಸದಾ ಅಲರ್ಟ್. ಜೋಕ್ಲಟಿಗೆ ಎತ್ತು ಕಡೇತ ದಿನೊಟ್ಲ ಸಹ ಏತು ಅಲರ್ಟ್ ರೂಪೋಡು ತನ್ನ ಸೇವೆದ ಪಾರ್ಟ್ ಮಲ್ಪೇರು. ಶರೀರ ಬಲಹೀನ ಆದಿತ್ತಂಡಲ ಸಹ ಎಂಚ ಅಲರ್ಟ್ ಆದುಲ್ಲೇರು. ಒವ್ವೆಯ ಆಧಾರಣದ ತಂಜೇರು ಅಲರ್ಟ್ ಮಲ್ತು ಪೋಯರು. ಮೂಜಿ ಪಾತ್ರದ ಮಂತ್ರನು ಕೊರ್ದು ಪೋಯರು. ಮಾತೆರೆಗಳ ನೆನಪುಂಡೆ. ಏತ್ ಅಲರ್ಟ್ ಆಪರ್ ಪಂಡ ಎಚ್ಚರಿಕೆ ಡುಪ್ಪರು ಫಾಲೋ ಮಲ್ಪರು ಜೋಕ್ಲಾಟಿಗೆ ಸಮಾಪ್ತಿ ಆದ ಬಿಡ್ಪುನು. ಜೋಕ್ಲಾಟಿಗೆದ ವಿಶೇಷ ಪಾತ್ರನು ಬಾಪ್ತಾದ ಮಸ್ತ್ ಕೇನೊಂದು ಗೊತ್ತುಂಡತ್ತೆ. ಒಂಜಿ ವೇಳೆ ಈ ಮೂಜಿ ಶಬ್ದಲು ಪಂಡ ನಿರಾಕಾರಿ ನಿರ್ವಿಕಾರಿ ನಿರಂಕಾರಿ ಸದಾ ತಮ್ಮ ಮನಸ್ಸುಡು ರಿವೈಸ್ ಅಂಚನೆ ರಿವೈಸ್ ರಿಯಲೈಸ್ ಮಲ್ತೊಂದಿತ್ತಾರೆ ಪಂಡ ಮಲ್ತೊಂದಿತ್ತನ ಸಹಜವಾದ ಸ್ವತವಾದ ಸಮಾನಾದ ಆದೇ ಬಿಡ್ಪರು. ಆಯ್ನೇರ್ದವರ ಒಂಜಿ ಪಾತ್ರವನ್ನು ಸಫಲ ಮಲ್ಪಲೆ ಸಫಲಾರ್ಥ ಮೂರ್ತಿಯಾಲೆ. ನನಂಜಿ ವಿಷಯ ಬಾಪ್ತಾದ ಜೋಕುಲ ವರ್ಷದ ರಿಸಲ್ಟ್ ತೂವೊಂದುಲ್ಲೇರು ಎಂಚಿನ ತುಯ್ಯರು ಮಹಾದಾನಿ ಆದುಲ್ಲೇರು. ಅಂಡ ಅಖಂಡ ಮಹಾದಾನಿ ಅಖಂಡ ಅಂಡರ್ಲೈನ್ ಮಲ್ತೊನೊಡು. ಅಖಂಡ ಮಹಾದಾನಿ ಅಖಂಡ ಯೋಗಿ ಅಖಂಡ ನಿರ್ವಿಘ್ನ ಇತ್ತ ಇಂದೆತ ಅವಶ್ಯಕತೆ ಉಂಡು. ಅಖಂಡ ಆಪರ ಆಪರ ಸುರುತ ಲೈನ್ ದಕುಲು ಅಖಂಡ ಆಪರ್ತಾನೆ. ಒಂಜಿ ವೇಳೆ ಆವುಲಿ ಪಂದಿತ್ತಂಡ ಕೈದಿರ್ಪುಲೆ ಏರೆಗ್ ಮಲ್ಪೆರೆ ಆಪುಂಡು ಅಕುಲು ಮಲ್ಪ ಮಲ್ಪರ. ಮಧುಬನ ತಕ್ಲ ಸಹ ಕೈದಿರ್ತಂದುಲ್ಲೇರು. ಬಾಪ್ತಾದ ಮಧುಬನ ತಕ್ಲೆನ್ ತೂದು ಸುರುಕು ತೂವೊಂದುಲ್ಲೇರು. ಮಧುಬನ ತಮಿತ್ತು ಪ್ರೀತಿ ಉಂಡು. ಶಾಂತಿವನ ಪಾಂಡವ ಭವನ ಏರು ದಾದಿಗ್ ಭುಜದಾರಿ ಆದುಲ್ಲೇರೋ ಮಾತೆರ್ಲ ಗಮನರ್ದು ತೂವೊಂದುಲ್ಲೇರು. ಒಂಜಿ ವೇಳೆ ಅಖಂಡವಾದಿತ್ತೆರಡ ಮನಸ್ಸುರ್ದು ಶಕ್ತಿನ ಪರಡು ನೆಟ್ಟು ಬಿಸಿಯಾದುಪ್ಪೇರು. ಪಾತೆರೊಡು ಜ್ಞಾನ ಜ್ಞಾನದ ಸೇವೆ ಬೊಕ್ಕ ಕರ್ಮರ್ದು ಗುಣದಾನ ಅತ್ತಂಡ ಗುಣತ ಸಹಯೋಗನು ಕೊರ್ಪುನಂಚನೆ ಸೇವೆ ಮಲ್ಪೊಡು. ಇತ್ತೆದ ದಿನಕುಲೆಡು ಅಜ್ಞಾನಿ ಆತ್ಮ ಉಪ್ಪಡು ಬ್ರಾಹ್ಮಣ ಆತ್ಮ ಉಪ್ಪಡು ಮಾತೆರೆಗಳ ಗುಣದಾನ ಗುಣಕುಲ ಸಹಯೋಗನು ಕೊರ್ಪುನ ಅವಶ್ಯಕತೆ ಉಂಟು. ಒಂಜಿ ವೇಳೆ ಸ್ವಯಂ ಸಹಜ ಸರಳ ರೂಪೊರ್ದು ಸ್ಯಾಂಪಲ್ ಆದಿತ್ತಿನೇ ಆಂಡ ತನ್ನಾತಿಗೆ ಬೇತಕ್ಲೆಗ್ ತಮ್ಮ ಗುಣಮೂರ್ತಿದ ಸಹಯೋಗ ಸ್ವತವಾದಿ ತಿಕ್ಕುನು. ಇತ್ತೆತ್ತೆದ ದಿನಕುಲೆಡು ಬ್ರಾಹ್ಮಣ ಆತ್ಮಲ ಸಹ ಪ್ರತ್ಯಕ್ಷ ಪ್ರಮಾಣ ರೂಪೊಡು ತುಯ್ಯರೆ ಇಷ್ಟ ಮಲ್ಪೇರು.
ಕೇಂದ್ರೆ ಇಷ್ಟ ಮಲ್ಪುಜೇರು. ಒರಿಯ ಕೊರಿ ಎಂಚಿನೇನು ಪನ್ಪೇರು ಏರಾದುಲ್ಲೇರು. ಪ್ರತ್ಯಕ್ಷ ರೂಪೊಡು ಮೊಕುಲ್ಲ ಸಹ ಗುಣಮೂರ್ತಿಯಾದ ತೀಯರ ಇಷ್ಟ ಮಲ್ಪೇರು. ಕರ್ಮೊಡ್ದು ವಿಶೇಷ ಗುಣತ ಸಹಯೋಗ ಗುಣತ ದಾನ ಕೊರ್ಪುನ ಅವಶ್ಯಕತೆ ಉಂಡು. ಕೇನಿಯರ ಏರ್ಲ ಇಷ್ಟ ಮಲ್ಪುಜೇರು, ತೀಯರ ಇಷ್ಟ ಮಲ್ಪೇರು. ಐನದವರ ಯಾನ ಜ್ಞಾನೊರ್ದು ಪಾತೆರೊಡ್ದಂತೂ ಸೇವೆನು ಮಲ್ತೊಂದುಲ್ಲೇನೋ ವಿಶೇಷವಾದ ಗಮನೊಡು ದೀವೊಡು. ದುಂಬುಲ ಸಹ ಮಲ್ಪೊಡಾಪುಂಡು ಬುಡ್ಪುನತ್ತು ಅಂಡ ಇತ್ತೆ ಮನಸ ಬೊಕ್ಕ ಕರ್ಮ ಮನಸ್ಸದ ಮೂಲಕ ವೈಬ್ರೇಷನ್ ಬರಡಲೆ ಸಕಾಸನ ಪರಡಲೆ ವೈಬ್ರೇಷನ್ ಅತ್ತನ ಸಕಾಸ್ ಕೊರಲಿ. ಈ ವರ್ಷ ಒಂಜಿ ಮನಸ ಶಕ್ತಿದ ವೈಬ್ರೇಷನ್ ಶಕ್ತಿದ ಮೂಲಕ ಸಕಾಸ ಅಂಚನೆ ಕರ್ಮದ ಮೂಲಕ ಗುಣತ ಸಹಯೋಗ ಅತ್ತಂಡ ಅಜ್ಞಾನಿ ಆತ್ಮಗೂ ಗುಣದಾನ ಮಲ್ಪು ಕೊರ್ಲೆ. ಹೊಸ ವರ್ಷಡು ಉಡುಗೊರೆಲ್ಲ ಸಹ ಕೊರ್ಪರತೆ. ಐನಿರ್ದವರ ಈ ಹೊಸ ವರ್ಷ ಸ್ವಯಂ ಗುಣಮೂರ್ತಿಯಾದ ಗುಣಕುಲ್ನ ಉಡುಗೊರಣೆ ಕೊರಡು. ಗುಣಕುಲ್ನ ಟೋಲಿನ ತಿನ್ಪವರತೆ, ತಿಕ್ಕನಗ ಟೋಲಿನ ತಿನ್ಪವರತೆ. ಟೋಲಿ ತಿನ್ಪವನೆಟ್ಟು ಖುಷಿಯಾದ ಬುಡ್ಪರತೆ. ಜ್ಞಾನವನ್ನು ಬುರ್ದು ಪೋಪುನಂಚಿನ ಕೆಲವು ಆತ್ಮ ಟೋಲಿನ ನೆನಪು ಮಲ್ತೊನೆ. ಬೇತೆ ಮಾತೆಲ್ಲ ಮರಪಿರು ಅಂಡ ಟೋಲಿ ನೆನಪು ಬರ್ಪುನ. ಐನಿರ್ದವರ ಈ ವರ್ಷವ ಟೋಲಿನ ಪಟ್ಟುವರು. ಗುಣಕುಲ್ನ ಟೋಲಿನ ಪಟ್ಟಲೆ, ಗುಣಕುಲ್ನ ಪಿಕ್ನಿಕ್ ಮಲ್ಪುಲೆ. ದೇಪಂಡ ಬಾಬನ ಸಮಾನ ಸಮಯದ ಕೈತಲ್ದ ಪ್ರಮಾಣ ಬೊಕ್ಕ ದಾದಿನ ಸೂಚನೆದ ಪ್ರಮಾಣ ಸಮಯದ ಸಂಪನ್ನತೆ ಅಚಾನಕ್ ಇತ್ತಿತ್ತಿಲಕನೆ ಯಪಾಂಡಲ ಸಹ ಆಯರ ಸಾಧ್ಯತೆ ಉಂಡು. ಐನದವರ ಬಾಬನ ಸಮಾನ ಅವಡು ಅತ್ತಂಡ ದಾದಿನ ಪ್ರೀತಿಗೆ ಮರುಪಾವತಿನ ಕೊರ್ರೆ ವಾ ಅವಶ್ಯಕತೆ ಉಂಡು. ಮನಸ್ಸದ ಬೊಕ್ಕ ಕರ್ಮದ ಮೂಲಕ ಸಹಯೋಗಿ ಆಪುನಂಚಿನವು ಏರು ಎಂಚ ಉಪ್ಪಡು ಮೊಕುಲು ಅಂಡ ಯಾನಾಪೆ ಪಂದು ಈ ರೀತಿ ಯೋಚನೆ ಮಲ್ಪೊರ್ಚಿ. ನಂಬರ್ ಒನ್ ಆವುಡು ಪಂದಿತ್ತಂಡ ಮೊಕುಲು ಆಂಡ ಯಾನಾಪೆ ಪಂಡ ಏರು ಪಾತೆರರು ಅಕುಲು ಸುರೂತ ನಂಬರ್ಡ್ ಪೋದು ಬಿಡುಪೇರು. ನಿಕುಲು ರಡ್ಡನೇ ನಂಬರ್ ಆದು ಬಿಡ್ಪು. ನಿಕುಲು ರಡ್ಡನೇ ನಂಬರ್ ದಾಕುಲು ಆಯರೆ ಇಷ್ಟ ಮಲ್ಪಡ್ದಾನೆ ಅತನ ಸುರೂತ ನಂಬರ್ ದಾಕುಲು ಆಯರೆ ಇಷ್ಟ ಮಲ್ಪರು. ಒಂಜಿ ವೇಳೆ ಎರೆಗಾಂಡಲ ನಿಕುಲು ರಡ್ಡನೇ ನಂಬರ್ ದ ದೆತೊನ್ಲೆ ಪಂದ್ ಪಂಡೆರಡ ದೆತೊನ್ವರ ಮಾತೆರ್ಲ ಸುರುತ ನಂಬರ್ ದೆತೊನೊಡು ಪಂದ್ ಪನ್ಪೇರು. ಸುರೂತ ನಂಬರ್ ದಾಕುಲು ಆವಡು ಬೇತಕ್ಲಿಂದ ಹೇಗೆ ನಿಮಿತ್ತಾದ ಮಲ್ಪೇರು. ನಿಕ್ಲು ನಿಮಿತ್ತಾದ ಮಲ್ತೊನ್ಲೆ ಬ್ರಹ್ಮ ಬಾಬಾ ಎಂಚಿನ ಪನ್ಪೇರು. ಪ್ರತಿಯೊಂಜಿ ಪಾತೆರಡು ನಿಕ್ಲು ನಿಮಿತ್ತಾದ ನಿಮಿ ನಿಮಿತ್ತಾಲೆ ನಿಮಿತ್ತಾದ ಮಲ್ತೆರು. ಹೇ ಅರ್ಜುನ, ಯಾನೇ ಆ ಅರ್ಜುನ ಪಂದ್ ಪಾತ್ರ ಮಲ್ತೆರು. ಯಾನೇ ನಿಮಿತ್ತಾವಡು ಯಾನೇ ಮಲ್ಪೊಡು ಬೇತಕ್ಲ ಮಲ್ಪೇರು. ಏನಂತೂದು ಬೇತಕ್ಲು ಮಲ್ಪೇರು, ಬೇತಕ್ಲೆಂತೂದು ಯಾನು ಮಲ್ಪುನತ್ತು ಏನಂತೂದು ಬೇತಕ್ಲು ಮಲ್ಪಡು. ಇಂದು ಬ್ರಹ್ಮ ಬಾಬನ ಸುರೂತ ಪಾಠ ಆದುಂಡು. ಎಂಚಿನ ಮಲ್ಪೊಡು ಪಂದು ಕೇಂಡರ ಸಫಲತಾ ಮೂರ್ತಿ ಸಫಲತಾ ಮೂರ್ತಿ ಅಖಂಡ ದಾನಿಯಾದ ಅಪಗ ಮಾಯೆಗ್ ನಿಕಲ್ನ ಕೈತಲು ಬರ್ರೆ ಧೈರ್ಯ ಇಪ್ಪುಜಿ. ಏಪ ಅಖಂಡ ಮಹಾದಾನಿಯಾದ ಬುಡ್ಪರು, ನಿರಂತರ ಸೇವಾದಾರಿ ಆಪರು, ಬ್ಯುಸಿಯಾದುಪ್ಪರು, ಮನಸ್ಸು ಬುದ್ಧಿ ಸೇವೆಯಾದುಪ್ಪುನಗ ಮಾಯೆ ಒಲ್ಪ ಬರ್ಪುಂಡು. ಆಯ್ನಿರ್ದವರ ಈ ವರ್ಷ ಇಂಚಿನ ಆವಡ ಆಪುಂಡು. ಮಾತೆರ್ನ ಹೃದಯಟ್ಟು ಒಂಜೇ ಶಬ್ದ ಬರಡು, ಐನು ಬಾಪ್ತಾದ ಇಷ್ಟ ಮಲ್ಪೆರು. ಅವ್ವಾ ಶಬ್ದ ನೋ ಪ್ರಾಬ್ಲಮ್ ಪಂಡ ಕಂಪ್ಲೀಟ್ ಕಂಪ್ಲೇಂಟ್ ಕಂಪ್ಲೀಟ್ ಸಮಸ್ಯೆದಲೆಜ್ಜಿ ಕಂಪ್ಲೀಟ್ ಆದುಂಡು, ಸಂಪೂರ್ಣ ಆದುಂಡು, ಪ್ರಾಬ್ಲಮ್ ಅತ್ತು ಅಂಡ ಸಂಪೂರ್ಣ ಆವಡಾಪುಂಡು. ದೃಢ ನಿಶ್ಚಯ ಬುದ್ಧಿ ವಿಜಯಮಾಲೆಡು ಕೈತಲ್ದ ಮನಿ ಆವಡಾಪುಂಡು. ಸರಿಯತ್ತೆ ಆವಡತ್ತೆ. ಮಧುಬನ ತಕುಲ ಆಪರ ನೋ ಕಂಪ್ಲೇಂಟ್. ಸಾಸನು ದೀಪನಂಚಿನಕುಲು ಕೈದೆರ್ಪುಲೆ ನೋ ಪ್ರಾಬ್ಲಮ್. ವಾಹ್, ಶುಭಾಶಯಲು ಶುಭಾಶಯಲು ಶುಭಾಶಯಲು. ತುಲೆ ನಿಶ್ಚಯದ ಪ್ರತ್ಯಕ್ಷ ಪ್ರಮಾಣ ಆತ್ಮಿಕ ನಶೆ. ಒಂಜಿ ವೇಳೆ ಆತ್ಮಿಕ ನಶೆ ಇಜ್ಜಿ ಬಂದಿತ್ತಿನ ನಿಶ್ಚಯಲ ಸಹ ಇಜ್ಜಿ. ಪೂರ್ಣ ನಿಶ್ಚಯ ಇಜ್ಜಿ, ಒಂತೆ ನಿಶ್ಚಯ ಉಂಡು. ನಶೆನು ದೀವನ್ಲೆ ಮಲ್ಲ ಪಾತ್ರದಲತ್ತು ಏತ್ ಕಲ್ಪಲು ನಿಕುಲೆ ಬಾಬನ ಸಮಾನದುಲ್ಲರ್ ನೆನಪುಂಡೆ. ಲೆಕ್ಕ ಎಜ್ಜಂದಿನಾತ್ ಬಾರಿ ಬಾಬನ ಸಮಾನ ಅದುಲ್ಲರು. ಆಯ್ನಿರ್ದವರ ಎಂಕುಲೆ ಆಪ ಎಂಕುಲೆ ಆದಿತ್ತದು ಅಂಚೆನೆ ಎಂಕುಲೆ ಮಸ್ತ್ ಸರಿ ಆಪ ಪಂದು ಈ ನಶೆ ದೀವನ್ಲೆ. ಈ ನಶೆ ಸದಾ ಕರ್ಮುಡು ತೋಜುಡು. ಸಂಕಲ್ಪಡತ್ತು ಪಾತೆರಡತ್ತು ಅಂಡ ಕರ್ಮುಡು ಕಾ ತೋಜುಡು. ಕರ್ಮದ ಅರ್ಥವಾದುಂಡು ಚಲನೆಡು ಚಹರಡು ತೋಜುಡು. ಈತೆ ಹೋಮ್ವರ್ಕ್ ತಿಕ್ಕದನೆ ತಿಕ್ಕದನತ್ತೆ. ನಂಬರ್ ವಾರ ಅದು ಬರ್ಪರೋ ಅತ್ತನ ನಂಬರ್ ಒನ್ ಆಪರೋ ಇತ್ತೆ ತೂಪರು. ಎಡ್ಡ ವಿಷಯ. ಬಾಪ್ತಾದನ ಕೈತಲ್ ಕಾರ್ಡ್ ಪತ್ರ ಇಮೇಲ್ ನೆನಪು ಪ್ರೀತಿ ಕಂಪ್ಯೂಟರ್ ಮೂಲಕ ಸಹ ಮಸ್ತ್ ತಿಕ್ಕದನು. ಕೂಡ ಬಾಪ್ತಾದ ದೂರ ಇತ್ತುಂಡಲ ಹೃದಯ ಸಿಂಹಾಸನ ಅಧಿಕಾರಿ ಜೋಕ್ಲೆಗ್ ಪ್ರತಿ ಒರಿಯಗ್ ಪುದರ್ ಸಹಿತವಾದ ವಿಶೇಷ ಸಹಿತವಾದ ನೆನಪು ಪ್ರೀತಿ ಅಂಚನೆ ಹೃದಯದ ಆಶೀರ್ವಾದನು ಎದುರುಡು ಸಮಾವೇಶ ಮಲ್ತೊಂದುಲ್ಲೆರ್. ಬಾಪ್ತಾದ ಗೊತ್ತುಂಡು ನೆನಪು ಪ್ರೀತಿ ಪ್ರೀತಿ ಅಂತೂ ಮಾತೆರೆಗ್ಲೊಪ್ಪುಂಡು. ಕೂಡ ಬಾಪ್ತಾದ ಸದಾ ಅಮೃತ ವೇಳೆ ವಿಶೇಷ ಬ್ರಾಹ್ಮಣ ಆತ್ಮ ಆತ್ಮಗೂ ನೆನಪು ಪ್ರೀತ ರೆಸ್ಪಾಂಡ್ ವಿಶೇಷವಾದ ಮಲ್ಪೇರು. ಆಯ್ನದವರ ಕಾರ್ಡ್ಲ ಸಹ ಎಡ್ಡೆಡ್ಡೆವು ಮಲ್ತದೇರು. ಕಾರ್ಡುಲು ಮುಲ್ಪ ದೀಪೇರು ಅಂಡ ಬಾಪ್ತಾದನ ಕೈತಲಂತು ವತನಗು ಸುರುಕು ಮುಟ್ಟುದು ಬಿಡ್ಪುಂಡು. ಎಡ್ಡ ವಿಷಯ. ನಾಲ್ಕಡೆತ ಮೆನ್ಕುನಂಚಿನ ಆತ್ಮ ದೀಪ ಜೋಕ್ಲಿಗೆ ಸದಾ ಸಫಲ ಮಲ್ಪುನಂಚಿನ ಸಫಲತಾ ಸ್ವರೂಪ ಜೋಕ್ಲಿಗೆ ಸದಾ ಅಖಂಡ ಮಹಾದಾನಿ ಅಖಂಡ ನಿರ್ವಿಘ್ನ ಅಖಂಡ ಜ್ಞಾನ ಬಕ ಯೋಗಯುಕ್ತ ಸದಾ ಒಂಜಿ ಸಮಯಡು ಮೂಜಿ ಸೇವೆಯನ್ನು ಮಲ್ಪುನಂಚಿನ ಮನಸ್ಸದ ವೈಬ್ರೇಷನ್ ಮೂಲಕ ವಾಯುಮಂಡಲದ ಮೂಲಕ ವಾಚ ವಾಣಿದ ಮೂಲಕ ಅಂಚನೆ ಚಲನೆ ಚಹರೆ ಕರ್ಮದ ಮೂಲಕ ಮೂಜಿ ಸೇವೆಲು ಒಂಜೇ ಸಮಯಡು ಒಟ್ಟಿಗೆ ಒಪ್ಪೊಡು. ಅಪಗ ತಮ್ಮ ಪ್ರಭಾವ ಎಡ್ಡೆ ಪನ್ಪುನಕ್ಲ ಮಿತ್ತು ಅತ್ತು ಅಂಡ ಎಡ್ಡೆ ಆಪುನಕ್ಲ ಮಿತ್ತು ಆಪುಂಡು.
ಅಂಚಿನ ಅನುಭವ ಮೂರ್ತಿ ಮುಖಾಂತರ ಅನುಭವ ಮಲ್ಪವನ ಜೋಕ್ಲಿಗೆ ಬಾಪ್ತಾದನ ಹೊಸ ವರ್ಷ ಪದಮ ಪದಮ ಗುಣ ನೆನಪು ಪ್ರೀತಿ ಆಶೀರ್ವಾದಲು ಅಂಚಿನ ಹೃದಯ ಸಿಂಹಾಸನಾಧಿಕಾರಿಯಾದ ಮಲ್ಪುನಂಚಿನಕುಲು. ಆಯ್ನೆರ್ದವರ ನಾಲ್ಕು ಕಡೆತ ಜೋಕ್ಲಿಗೆ ಏರು ಎದುರುಡು ಉಲ್ಲೇರು. ದೂರೋಡು ಕುಲ್ದಿತ್ತಿನಲ ಹೃದಯ ಸಿಂಹಾಸನದ ಮಿತ್ತು ಉಲ್ಲೇರು. ಮಹಾತೆರೆಗಳ ಪುದರ್ ಅಂಚನೆ ವಿಶೇಷ ಸಹಿತವಾದ ನೆನಪು ಪ್ರೀತಿ ಅಂಚನೆ ನಮಸ್ತೆ. ಎಡ್ಡವು ಏರು ಸುರೂತ ಸರಿ ಬೈದರು ಅಕುಲು ಲಕದು ಉಂತುಲೆ ಕೈನ್ ಗದ್ದಲೆ ತುಲೆ ಅರ್ಧ ಕ್ಲಾಸ್ ಸುರೂತ ಬಾರಿ ಬೈದರು. ಪಿರಾದೊಕ್ಲು ಕೈನ್ ಗದ್ದಲೆ ಟಿವಿಡು ತೋಜೊಂದುಂಡು ಮಸ್ತ್ ಜನ ಉಲ್ಲೇರು. ಎಡ್ಡೆವು ಸುರೂತ ಸರಿ ಬತ್ತದು ಪುನಕ್ಲೆಗ್ ಬಾಪ್ತಾದ ಮಸ್ತ್ ಮಸ್ತ್ ಹೃದಯದ ಶುಭಾಶಯಲಂಚನೆ ಹೃದಯದ ನೆನಪು ಪ್ರೀತಿಲ ಸಹ ಉಂಡು. ಇತ್ತೆ ಬೈದರು ಇತ್ತೆ ಬತ್ತು ಬತ್ತದು ಪುನಕ್ಲೆಗ್ ಬಾಪ್ತಾದನ ವರದಾನ ಉಂಡು. ಅಮರಭವ. ವರದಾನ ಕಿರುಕುಳ ಕೊರುಪುನಂಚಿನಕ್ಲೆಗಳ ಗುಣಮಾಲೆನು ಪಾಡುನಂಚಿನಕುಲು ಇಷ್ಟ ದೇವ ಮಹಾನ್ ಆತ್ಮಭವ. ಎಂಚ ಇತ್ಯದ ದಿನಕುಲೆಡು ನಿಕುಲು ವಿಶೇಷ ಆತ್ಮದ ಸ್ವಾಗತ ಮಲ್ಪನ ಸಮಯಡು ಕೆಕ್ಕೆಲ್ದ ಸ್ಥೂಲ ಮಾಲೆ ಪಾಡುವೆರು. ಅಪಗ ನಿಕುಲು ಪಾಡುನಕಲ್ನ ಕೆಕ್ಕೆಲಿಗೆ ವಾಪಸ್ ಆ ಮಾಲೆನು ಪಾಡುವರು. ಅವೇ ರೀತಿ ಕಿರುಕುಲ ಕೊರುಪುನಕ್ಲೆಗಳ ಸಹ ನಿಕುಲು ಗುಣ ಮಾಲೆನು ಪಾಡ್ನಗ ಅಕುಲು ಸ್ವತವಾದ ನಿಕುಲೆಗ್ ಗುಣ ಮಾಲೆನು ವಾಪಸ್ ಕೊರ್ಪೆರು. ದೇಪಂಡ ಕಿರುಕುಲ ಕೊರ್ಪುನಕ್ಲೆಗ್ ಗುಣ ಮಾಲೆನು ಪಾಡ್ನವು ಪಂಡ ಜನ್ಮ ಜನ್ಮಾಂತರಗಾದ ಭಕ್ತ ಅದು ನಿಶ್ಚಿ ನಿಶ್ಚಿತ ಮಲ್ತೊನ್ರೆಗ ಮಲ್ತೊನ್ನಾದುಂಡು. ಮುಲ್ಪ ಕೊರ್ಪುನನೆ ಮಸ್ತ್ ಸಾರಿ ದೆತೊನ್ನಾದುಂಡು. ಬುಡ್ಪುನವು ಇಂದುವೆ ವಿಶೇಷತೆ. ಇಷ್ಟದೇವ ಮಹಾನ್ ಆತ್ಮಾದ ಮಲ್ತು ಬುಡ್ಪುನು. ಸ್ಲೋಗನ್: ತಮ್ಮ ಮನಸ ವೃತ್ತಿ ಸದಾ ಎಡ್ಡೆ ಶಕ್ತಿಯಾದ ಶಕ್ತಿಶಾಲಿಯಾದ ಮಲ್ತೊನ್ನಗ ಹಾಲಾದಪ್ಪುನಲ ಸಹ ಎಡ್ಡೆ ಆದ ಬುಡ್ಪುನು. ಅವ್ಯಕ್ತ ಸೂಚನೆ: ಅಶರೀರಿಯತ್ತನ ವಿದೇಶ ಸ್ಥಿತಿದ ಅಭ್ಯಾಸ ಜಾಸ್ತಿ ಮಲ್ಪಲೆ. ಏತೆ ಕಾರ್ಯದ ನಾಲು ಕಡೆ ಸೆಳೆತಪ್ಪಡು ಬುದ್ಧಿ ಸೇವೆದ ಕಾರ್ಯಡು ಮಸ್ತ್ ಬಿಸಿಯಾದುಪ್ಪಡು. ಇಂಚಿನ ಸಮಯಡು ಅಶರೀರಿ ಯಾಪನ ಅಭ್ಯಾಸ ಮಲ್ತು ತೂಲೆ. ಏಪಲ ಸಹ ಯಥಾರ್ಥ ಸೇವೆದ ಬಂಧನ ಉಪ್ಪುಜಿ. ಪಂಡ ಯೋಗಯುಕ್ತ ಯುಕ್ತಿಯುಕ್ತ ಸೇವಾಧಾರಿ ಸದಾ ಸೇವೆ ಮಲ್ಪರೆ ಸಹ ಉಪರಾಮ ಆದುಪ್ಪೇರು. ಇಂಚತ್ ಸೇವೆ ಮಸ್ತ್ ಉಂಡು ಆಯ್ನದವರ ಅಶರೀರ ಸಾಧ್ಯಜ್ಜಿ. ನೆನಪುದುಯುಲ್ಲೆ ಎನ್ನ ಸೇವೆ ಬಾಬನ ಬಾಬಾ ಕೊರ್ತೇರು ಪಂಡ ನಿರ್ಬಂಧ ಆದುಪ್ಪರು. ಅಚ್ಚ, ಓಂ ಶಾಂತಿ.